ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರವರು, ಅವ್ರಿಗೆ ಆ ಅಧ್ಯಕ್ಷ ಸ್ಥಾನದಲ್ಲಿ ಕೂತು ಯಾರನ್ನು ಬೇಕಾದ್ರೂ ಶಿಸ್ತುಬದ್ಧವಾಗಿ ಕ್ರಮ ತಗೊಳ್ಳೋಕೆ ಅವ್ರಿಗೆ ಶಕ್ತಿ ಇದೆ, ಕೊಟ್ಟಿದ್ದಾರೆ ನನಗೆ. ನಾನು ನನ್ನ ಹೇಳಿಕೆ ನಾನು ಬದ್ಧವಾಗಿದ್ದೀನಿ. I stand by my words ಇದ್ದೀನಿ ನಾನು.
ಅಲ್ಲ ಸರ್, ನಿನ್ನೆ
ಶಿಸ್ತನ್ನ ಉಲ್ಲಂಘನೆ ಮಾಡಬಾರ್ದು. ನಾವು ಹೈಕಮಾಂಡ್ ಬಿಟ್ಟದ ವಿಚಾರ ಇದು, ಹೈಕಮಾಂಡ್ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನಲ್ಲಿ ಏನಿತ್ತು ನಾನು ಅದನ್ನ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಆಯ್ತು, ನಾನು ಇನ್ಮೇಲೆ ಹೇಳಿಕೆ ಕೊಡಲ್ಲ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಉತ್ತರ ಕೊಡ್ತೀನಿ. ನನಗೆ ಏಳು ದಿವಸ ಕಾಲಾವಕಾಶ ಮಾಡಿಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಅರಸು ಬಿಟ್ಮೇಲೆ, ಅರಸು ಸಾಹೇಬರು ಮುಖ್ಯಮಂತ್ರಿಗಳು ಆದ ಅವರಂತ ಕಾಲದಲ್ಲಿ ಆದ ಮೇಲೆ ಮಾನ್ಯ ಸಿದ್ದರಾಮಯ್ಯ ಕೊಟ್ಟಂತ ಕೆಲಸ ಕಾರ್ಯಗಳು ಯಾರೂ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಕೃಷಿ ಭಾಗ್ಯ, ಅನ್ನ ಭಾಗ್ಯ, ಪಶು ಭಾಗ್ಯ, ಕ್ಷೀರ ಭಾಗ್ಯ, ಶಿವ ಭಾಗ್ಯ, ಶಾದಿ ಭಾಗ್ಯ ಎಲ್ಲಾ ವರ್ಗದ ಜನರಿಗೆ ಜೊತೆಲಿ ತಗೊಂಡು ಹೋಗಿದ್ದಾರೆ. ನಾನು ಕೂಡ ಸಿದ್ದರಾಮಯ್ಯವ್ರ ಹತ್ರ ಬಹಳ ತೀರಾ ಹತ್ತಿರವಾಗಿದ್ದೀನಿ. ನಾನು ಹೇಳ್ತಾ ಇರೋದು ಬೇರೆಯವ್ರಿಗೊಂದು ಅವಕಾಶ ಸಿಕ್ಕಲಿ. ತಾವು ಒಂದು ಐದು ವರ್ಷ ಮಾಡಿದ್ದೀರಿ, ಮತ್ತೊಂದು ಎರಡೂವರೆ ವರ್ಷ ತಾವು ಮಾಡಿದ್ದೀರಿ, ಬೇರೆಯವ್ರಿಗೊಂದು ಅವಕಾಶ ಸಿಕ್ಲಿ ಅನ್ನೋ ಏಕೈಕ ಉದ್ದೇಶ ಅಷ್ಟೇ, ಬೇರೆ ಇನ್ನೇನಿಲ್ಲ. ಶಿವಕುಮಾರ್ ಅವರು ಶ್ರಮ, ಬೆವರು, ಹೋರಾಟ, ಸಂಘಟನೆ ಎಲ್ಲ ಮಾಡಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಅವ್ರಿಗೊಂದು ಅವಕಾಶ ಕೊಟ್ರೆ ಮತ್ತಷ್ಟು ಇನ್ನೂ ಪಕ್ಷ ಬೆಳೀತದೆ ಅನ್ನೋ ಅಭಿ ನೋಡಿ. ಎಲ್ಲ ಈಗಾಗ್ಲೇ ನಾನು ಎಲ್ಲ ಹೇಳಿದ್ದೀನಿ, ಪದೇ ಪದೇ ಚರ್ಚೆ ಬೇಡ. ನನಗೀಗಾಗ್ಲೇ ಶಿಸ್ತನ್ನ ಉಲ್ಲಂಘನೆ ಮಾಡ್ತಾ ಇದೆಯಾ, ಶಿಸ್ತನ್ನ ಉಲ್ಲಂಘನೆ ಮಾಡ್ತಾ ಇದೆಯಾ ಅಂತೇಳಿ ನನಗೆ ಬೆಲ್ ಹೊಡಿತಾನೆ ಇದ್ದಾರೆ. ಸೊ ನಾನೀಗ
ಬೇರೆಯವ್ರಿಗೂ ನೋಟಿಸ್ ಕೊಡ್ತಾರಾ ಸರ್?
ಕೊಡ್ತಾರ ಅಂತ
ಕೊಡ್ತಾರ.
ನನಗೆ ನೆನ್ನೆನೆ ನಮ್ಮ ಶಾಸಕರು ಸಾಕಷ್ಟು ಜನ ನನಗೆ ಫೋನ್ ಮಾಡಿದ್ರು, ಸಾಕಷ್ಟು ಜನ ಫೋನ್ ಮಾಡಿದ್ರು. Why you are alone, ನಿಮ್ಗೆ ಒಬ್ರಿಗೆ ಯಾಕೆ ಇದನ್ನೆಲ್ಲ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲಪ್ಪ, ನೀವು ಅದನ್ನ ಕೇಳ್ಕೊಳ್ಳಿ ಅಂತ ಹೇಳಿದೆ. ನನ್ ನಾನು ಏನು ಸ್ಟ್ಯಾಂಡ್ ಬೈ ಇದ್ದೆ, ನಿಮ್ಗೆ ಅದಕ್ಕೆ ಏನು ಹೇಳಿದ್ದೆ ಅದನ್ನ ಹೇಳಿದ್ದೆ.
ಅವ್ರೇನ್ ಹೇಳಿದ್ರು ಸರ್?
ಅಲ್ಲ, ಸುರ್ಜೇವಾಲ ಏನಂದ್ರು?
ಸುರ್ಜೇವಾಲ್ ಅವ್ರು ಏನ್ ಹೇಳಿದ್ರು?
ಅದು ಹೈಕಮಾಂಡ್ ಬಿಟ್ಟು ವಿಚಾರ, ನೀವೆಲ್ಲ ಯಾಕೆ ಮಾತಾಡ್ತೀರ ಅಂತ ಹೇಳಿದ್ರು. ನನಗೂ ಹೇಳಿ ಬೇರೆಯವ್ರಿಗೂ ಹೇಳಿ ಅಂತ ಹೇಳಿ.